Shivamogga Dasara ಆಚರಣೆಗೆ ಅನುಮತಿ ನೀಡಿ ಅನುದಾನ ಬಿಡುಗಡೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಕಾಂಗ್ರೆಸ್ ಮುಖಂಡ H.C Yogesh ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಬಾರಿ ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳಿಲ್ಲ, ಆದರೂ shivamogga Dasara ಹಬ್ಬವನ್ನ ಯಾವುದೇ ಕುಂದು ಬಾರದಂತೆ ಅದ್ದೂರಿಯಿಂದ ಆಚರಿಸಲು ರಾಜ್ಯ ಸರ್ಕಾರ ನೆರವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ನಗರಾಭಿವೃದ್ಧಿ ಖಾತೆ ಸಚಿವ ಭೈರತಿ ಸುರೇಶ್ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದ್ದಾರೆ. Dasara ಹಬ್ಬವನ್ನ shivamogga ದ ನಾಗರಿಕರ ಸಹಕಾರದೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಹೇಳಿದ್ದಾರೆ.
ನಗರಾಭಿವೃದ್ಧಿ ಸಚಿವರನ್ನ ಭೇಟಿ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ shivamogga Dasaraವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂಥೇಳಿ ನಮ್ಮೆಲ್ಲ ಭಾಳಷ್ಟು ಜನ ಕಾಂಗ್ರೆಸ್ ಮುಖಂಡರುಗಳು ಮೊನ್ನೆ ನಗರಾಭಿವೃದ್ಧಿ ಸಚಿವರನ್ನ ಕೇಳ್ಕೊಂಡ್ವಿ. ಅದೇ ರೀತಿ ಮಾನ್ಯ ಜಿಲ್ಲಾ ಮಂತ್ರಿಗಳನ್ನು ಕೂಡ ಕೇಳ್ಕೊಂಡಾಗ ನಗರಾಭಿವೃದ್ಧಿ ಸಚಿವರು ಹಾಗೂ ಜಿಲ್ಲಾ ಮಂತ್ರಿಗಳು ಎಲ್ಲ ಸೇರಿಕೊಂಡು ನಮ್ಮ RC regional commission ಅವರಿಗೂ ಕೂಡ ಈ ಒಂದು ವಿಚಾರವಾಗಿ ಚರ್ಚೆಯನ್ನು ನಡೆಸಿದರು. Shivamogga ನಗರದಲ್ಲಿ 9 ದಿವಸಗಳ ಕಾಲ ಅದ್ದೂರಿ Dasara ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಇದರ ಅಂಗವಾಗಿ ಕಳೆದ ಬಾರಿ ಸರ್ಕಾರದಿಂದ ಸ್ವಲ್ಪ ಕಡಿಮೆ ಹಣ ಬಂದಿತ್ತು. ಆದರೆ ಈ ಬಾರಿ ಆ ರೀತಿ ಮಾಡಬಾರ್ದು, shivamogga ನಗರದ ಎಲ್ಲ ಕಲಾವಿದರುಗಳಿಗೂ, shivamogga ನಗರದ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಾವೆಲ್ಲ ನಮ್ಮ ಮಂತ್ರಿಗಳಿಗೆ ಇವರಿಗೆಲ್ಲರೂ ಕೂಡ ಕೇಳ್ಕೊಂಡಿರ್ತಕ್ಕಂಥದ್ದು ಉಂಟು. 9 ದಿವಸಗಳ ನಡೀತಕ್ಕಂಥ Dasara ಕಾರ್ಯಕ್ರಮದಲ್ಲಿ shivamogga ನಗರದ ವಿವಿಧ ಭಾಗಗಳಲ್ಲಿ ನಡೀತಕ್ಕಂಥ Dasara ಕಾರ್ಯಕ್ರಮ ಸಣ್ಣ ಮಕ್ಕಳಿಂದ ವಯಸ್ಸಾದವ್ರ ತನಕನೂ ಕೂಡ ಈ ಒಂದು ನಾಡ ಹಬ್ಬಕ್ಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ shivamogga ನಗರದ ಎಲ್ಲ ಜನತೆ ಸೇರ್ಕೊಂಡು ಮಾಡ್ಕೊಂಡು ಬರ್ತಕ್ಕಂಥ ಈ ಒಂದು ಹಬ್ಬಕ್ಕೆ ಒಂದು ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವರ ತನಕನೂ ಕೂಡ ಸಾಕ್ಷಿಯಾಗಿರ್ತಕ್ಕಂಥ ದಿನಗಳಲ್ಲಿ ತಾವೆಲ್ಲರೂ ಕೂಡ ನೋಡ್ಕೊಂಡು ಬಂದಿದ್ದೀರಿ. ವಿಜೃಂಭಣೆಯ ಒಂದು ಆನೆಯ ಅಂಬಾರಿ, ಬೆಳ್ಳಿಯ ಚಾಮುಂಡೇಶ್ವರಿಯ ಒಂದು ವಿಗ್ರಹವನ್ನು ಹೊತ್ತು ನಗರದ ವಿವಿಧ ಭಾಗಗಳಲ್ಲಿ, ವಿವಿಧ ರಸ್ತೆಗಳಲ್ಲಿ, ವಿವಿಧ ಕಲಾ ತಂಡಗಳ ಮುಖಾಂತರ ಒಂದು ಅಂಬು ಸವಾರಿ ಬಂದು ಈ ಒಂದು ಜಂಬೂ ಸವಾರಿ ಬಂದು ಅಂಬನ್ನು ಕಟ್ ಮಾಡ್ತಕ್ಕಂಥ ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ನಾವು ನೀವೆಲ್ಲರೂ ಕೂಡ ಭಾಳಷ್ಟು ಸಾಕ್ಷಿಯಾಗಿದ್ದೀವಿ. ಸುಮಾರು ಸಾವಿರಾರು ಜನ ಅವತ್ತು ಯಾವ ಒಂದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಕೂಡ ಪೊಲೀಸ್ನವರ ಭಾಳಷ್ಟು ಸಂದರ್ಭದಲ್ಲಿ ಸಾವಿರಾರು ಜನ ಸೇರ್ತಾರೆ ಅಂದರೆ ಭಾಳಷ್ಟು ಜನ ಪೊಲೀಸ್ನವರು ಇರ್ತಾರೆ. ಆದರೆ ಈ ಒಂದು ಕಾರ್ಯಕ್ರಮಕ್ಕೆ, Dasara ಮಹೋತ್ಸವಕ್ಕೆ ಯಾರೂ ಕೂಡ ಪೊಲೀಸ್ನವರ ಸಂಖ್ಯೆನೂ ಕಡಿಮೆ. ಅಂದರೆ ಎಲ್ಲ ವಾಲಂಟಿಯರ್ ಆಗಿ ಬಂದು ದಸರಾದಲ್ಲಿ ಏನು ಅಂಬು ಕಡಿತಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ, ಬನ್ನಿ ಮುಡಿತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿರೋದಕ್ಕೆ shivamogga ನಗರ ಕೂಡ ಭಾಳಷ್ಟು ಸಾಕ್ಷಿಯಾಗಿರ್ತಕ್ಕಂಥದ್ದು.
ಈ ವಿಚಾರವಾಗಿ ಮಾನ್ಯ ಮಂತ್ರಿಗಳ ಹತ್ರ ಚರ್ಚೆ ಮಾಡಿದಾಗ ಮಾನ್ಯ ಮಂತ್ರಿಗಳು ರೀಜನಲ್ ಕಮಿಷನರ್ ಹತ್ರನೂ ಕೂಡ ನೇರವಾಗಿ ಮಾತಾಡಿ shivamogga ದಸರಾಕ್ಕೆ ಏನು ಯಾವ ರೀತಿ ನಾವು ಯಾವಾಗಲೂ ಕೂಡ ಹೇಳ್ಕೊಂಡು ಬರ್ತಿದ್ವಿ, ಮೈಸೂರು Dasara ಬಿಟ್ಟರೆ shivamogga ದಸರಾನೇ ಅದ್ದೂರಿಯಾಗಿ ಮಾಡ್ತಕ್ಕಂಥ Dasara ಕಾರ್ಯಕ್ರಮ ನಮ್ಮ shivamogga ನಗರದು, ಜಿಲ್ಲೆದು, ರಾಜ್ಯಾದ್ಯಂತ ಅನೇಕ ಕಲಾವಿದರುಗಳು ಕೂಡ ಬಂದು, ಕಲಾ ತಂಡಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಹಾಗೂ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ shivamogga ನಗರದವರು ಹಾಗೂ ಬೇರೆ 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 ಗ್ರಾಮದವರು ಕೂಡ ಬಂದು ಈ shivamogga ದಸರಾದಲ್ಲಿ ಕೂಡ ಕಣ್ತುಂಬಿಸಿರ್ತಕ್ಕಂಥದ್ದು ಹಬ್ಬಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಬೇಕು ಅಂತ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ನಮ್ಮ ನಗರಾಭಿವೃದ್ಧಿ ಸಚಿವರು ಇವರೆಲ್ಲರೂ ಕೂಡ ಚರ್ಚೆಯಿಂದ ಇವತ್ತು 150 ಲಕ್ಷ ರೂಪಾಯಿಗಳು ಬಿಡುಗಡೆ ಆಗಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದರೆ 1.5 ಕೋಟಿ ರೂಪಾಯಿ shivamogga ದಸರಾಕ್ಕೆ ಬಿಡುಗಡೆ ಆಗಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ. ಇದಕ್ಕೆ shivamogga ನಗರದ ಜನತೆಯ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯನವರಿಗೆ, DK ಶಿವಕುಮಾರ್ಜಿ ಅವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರಿಗೆ, ನಮ್ಮ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಮಂತ್ರಿ ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಮ್ಮ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನು ಕಳೆದ 3-4 ದಿವಸದ ಕೆಳಗಡೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ನಾವು ಭೇಟಿ ಮಾಡಿದ್ವಿ. Dasara ಯಾವ ರೀತಿ ನಡೀತಾ ಇತ್ತು ಅಂತ ಹೇಳಿದ್ರೆ ಮಾನ್ಯ ಮೇಯರ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 14 ಸಮಿತಿಗಳನ್ನು ಮಾಡಿಕೊಂಡು Dasara ಕಾರ್ಯಕ್ರಮವನ್ನು ಕೂಡ ಯಾವಾಗಲೂ ನಡೆಸ್ಕೊಂಡು ಬಂದಿರತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ನೋಡಿದ್ವಿ. ಆದರೆ ಈಗ ಕಾರ್ಪೊರೇಷನ್ ಬಾಡಿ ಇಲ್ದಲ್ಲೇ ಇರೋದ್ರಿಂದ ಸೊ ಕಮಿಷನರ್ ಅವರ ನೇತೃತ್ವದಲ್ಲಿ ಕಮಿಷನರ್ ಅವರಿಗೆ ಒಂದು ಅಧ್ಯಕ್ಷತೆ ಮಾಡಿ ಜೊತೆ ಜೊತೆಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಮುಖ್ಯಸ್ಥರನ್ನು ಕೂಡ ಈ ದಸರಾದಲ್ಲಿ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡ್ರಿ ಅನ್ನೋದು ನಮ್ಮೆಲ್ಲರೂ ಕೂಡ ಒಂದು ಅಹವಾಲಿತ್ತು. ಅದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆನೂ ಕೂಡ ಭೇಟಿ ಮಾಡಿ ಅದನ್ನು ಚರ್ಚೆ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ಇದನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರವನ್ನು ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಯುವ Dasara ಆಗಿರ್ಬೋದು, ಮಹಿಳಾ Dasara, ಮಕ್ಕಳ Dasara, ಈ ರೀತಿ 14 ವಿವಿಧ ಬಗೆಯ ದಸರಾಗಳು, ಇದಕ್ಕೆ ಸಂಬಂಧಪಟ್ಟವರು ಯಾರು ಒಬ್ಬರು ಕೂಡ ಜವಾಬ್ದಾರಿ ತಗೋಬೇಕಿತ್ತು. ಮುಂಚೆ ಕಾರ್ಪೊರೇಟರ್ಗಳು ಇದಕ್ಕೆ ಅಧ್ಯಕ್ಷರಾಗಿ ಹಾಗೂ ಅಧಿಕಾರಿಗಳು ಇದಕ್ಕೆ ಅಧಿಕಾರಿ ಸದಸ್ಯರಾಗಿ ಇದನ್ನು ಜವಾಬ್ದಾರಿಯನ್ನು ತೆಗೆದುಕೊಂಡು ಬರ್ತಾ ಇದ್ವಿ. ಆದರೆ ಇವತ್ತು ಕಾರ್ಪೊರೇಷನ್ ಬಾಡಿ ಇಲ್ದಲೇ ಇರೋದ್ರಿಂದ ಸೊ ಮಾನ್ಯ ಆಯುಕ್ತರ ನೇತೃತ್ವದಲ್ಲಿ ಹಾಗೂ ಎಲ್ಲ ಜನಪ್ರತಿನಿಧಿಗಳನ್ನು, shivamogga ನಗರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳನ್ನು ಒಳಗೊಂಡು ಸಮಿತಿಯನ್ನು ಮಾಡಿ ಹಾಗೂ ಭಾಳಷ್ಟು ಜನ ಆಸಕ್ತರುಗಳು ಕೂಡ ಇದ್ದಾರೆ, ಕಲಾವಿದರು ಕೂಡ ಇದ್ದಾರೆ, ಆಸಕ್ತರಿದ್ದಾರೆ. shivamogga ನಗರ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಭಾಳ ಎತ್ತಿದ ಕೈ ಇರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಇರೋದ್ರಿಂದ ಅವರನ್ನು ಕೂಡ ವಾಲಂಟಿಯರಿಗೆ ಯಾರ್ಯಾರು ಬಂದು ಇದಕ್ಕೆ ಈ ಒಂದು Dasara ವಿಚಾರವಾಗಿ ಸೇರ್ಕೊಂಡು ಇರ್ತಾರೋ ಅಂತಕ್ಕಂಥ ಅವರನ್ನೂ ಕೂಡ ಸೇರಿಸಿ ಹಾಗೂ ಚುನಾಯಿತ ಪ್ರತಿನಿಧಿಗಳಲ್ಲಿ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೂಡ ಭಾಳಷ್ಟು ಜನ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗೋದಕ್ಕೆ ಈ ಒಂದು Dasara ಹಬ್ಬ, ನಾಡ ಹಬ್ಬಕ್ಕೆ ಬಂದು ನಾವೆಲ್ಲರೂ ಕೂಡ ನಮ್ಮದಲ್ಲೇ ಆಗಿರ್ತಕ್ಕಂಥ ಒಂದು ಸಲಹೆ ಹಾಗೂ ನಾವು ಇರ್ತಕ್ಕಂಥ ಸೇವೆಯನ್ನು ಮಾಡ್ತೀವಿ ಅಂತ ಇಚ್ಛಿಸಿದವ್ರನ್ನು ಕೂಡ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಒತ್ತನ್ನು ಕೊಡಿ ಅಂತಕ್ಕಂಥ ಮಾತನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಕೇಳ್ಕೊಂಡಿದ್ವಿ, ಮಾನ್ಯ ಮಂತ್ರಿಗಳಿಗೂ ಕೂಡ ಕೇಳ್ಕೊಂಡಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಈ ಸಭೆಯನ್ನು ಕರೆಸ್ಬಿಟ್ಟು ಇದಕ್ಕೆ ತೀರ್ಮಾನ ತೆಗೆದುಕೊಳ್ತಾರೆ ಅಂತ ಒಂದು ವಿಶ್ವಾಸ ನಮಗಿದೆ, ಜಿಲ್ಲಾಧಿಕಾರಿಗಳು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ನಂಬಿಕೆಯನ್ನು ಕೂಡ ನಮಗಿದೆ.
ಇದ್ರ ಜೊತೆಗೆ ಭಾಳ ರಾಜ್ಯದಿಂದ ಜಿಲ್ಲೆಯಿಂದ ಭಾಳಷ್ಟು ಕಲಾವಿದರುಗಳನ್ನು ಕೂಡ ಕರೆಸ್ತಾ ಇದ್ವಿ. ಈಗ ಜೊತೆ ಜೊತೆಯಾಗಿ ಸ್ಥಳೀಯರಿಗೂ ಕೂಡ ಭಾಳಷ್ಟು ಹೆಚ್ಚಿನ ಅವಕಾಶ ಕೊಡಿ. ಕಳೆದ ಬಾರಿ ಅವಕಾಶ ಭಾಳಷ್ಟು ಜನಕ್ಕೆ ವಂಚಿತರಾಗಿದ್ದರು, ಆದರೆ ಈ ಬಾರಿ ಭಾಳಷ್ಟು ಜನಕ್ಕೆ ಅವಕಾಶ ಕೊಡಿ, ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡಿ ಅಂತಕ್ಕಂಥದ್ದನ್ನು ಕೂಡ ನಾವು ಕೇಳ್ಕೊಳ್ತಾ ಇದ್ದೀವಿ ಪತ್ರಿಕಾ ಮಾಧ್ಯಮದ ಮುಖಾಂತರ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಆಯುಕ್ತರು ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಏನು ನಡೀತಕ್ಕಂಥ ಎಲ್ಲ shivamogga ನಗರದ Dasara, ಯಾಕಂದ್ರೆ ತಾವೇ ಗೊತ್ತೀರಿ, ತಮಗೆ ಕೂಡ ಗೊತ್ತಿದೆ, ಸುಮಾರು ಒಂದು 150 ದೇವಾನು ದೇವತೆಗಳು ಆ ಒಂದು ದಸರಾಕ್ಕೆ ಸಾಕ್ಷಿ ಆಗ್ತಕ್ಕಂಥದ್ದು. shivamogga ನಗರದ ವಿವಿಧ ಭಾಗಗಳಿಂದ ದೇವಾನು ದೇವತೆಗಳು ಬಂದು ಆ ಒಂದು ಏನು ಬನ್ನಿ ಮಂಟಪದ ಸುತ್ತಲೂ ನಿಂತ್ಕೊಳ್ತದಲ್ಲ, ಅದು ಕಣ್ತುಂಬಿರ್ತಕ್ಕಂಥ ಒಂದು ಇದು ದೃಶ್ಯ ಕೂಡ ಅದು, ಹಾಗೂ ದೇವರ ಒಂದು ಆಶೀರ್ವಾದ ಕೂಡ. ಎಲ್ಲೋ ದೇವಾನು ದೇವತೆಗಳು ಬಂದಾಗ ಎಲ್ಲ ಭಾಳಷ್ಟು ಜನ ವಾರ್ಡಲ್ಲಿದ್ದವರು ಆ ದೇವರುಗಳ ಜೊತೆಗೆ ನಡ್ಕೊಂಡು ಬರ್ತಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ದೀವಿ. ದೇವರುಗಳನ್ನ ಮುಂಚೆ ಕರೆಸ್ಬಿಟ್ಟು ಡೊಳ್ಳು ವೀರಗಾಸೆ ಇದನ್ನೆಲ್ಲ ತೆಗೆದುಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ನೋಡಿದ್ದೀವಿ. ಇದಕ್ಕೆಲ್ಲದಕ್ಕೂ ಕೂಡ shivamogga ನಗರ ಸಾಕ್ಷಿಯಾಗಲಿ. ಮುಂದೆ ಬರ್ತಕ್ಕಂಥ Dasara ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿಯಾಗೋಣ. ನೀವು ಪತ್ರಿಕಾ ಮಾಧ್ಯಮದವರು ಕೂಡ 9 ದಿವಸ ಈ ಒಂದು ದಸರಾದ ವಿಚಾರಕ್ಕೆ ಬಹಳಷ್ಟು ವರ್ಷಗಳಿಂದ ಕೂಡ ಸಹಕಾರವನ್ನು ಕೊಡ್ಕೊಂಡು ಬಂದಿರತಕ್ಕಂಥದ್ದುಂಟು. ಮುಂದಿನ ದಿನಗಳಲ್ಲೂ ಕೂಡ ಯಾವ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ಆಯುಕ್ತರು ಹಾಗೂ ಜನಪ್ರತಿನಿಧಿಗಳನ್ನು ಒಳಗೊಂಡ ಏನು ಸಮಿತಿ ಯಾವ ರೀತಿ ತೀರ್ಮಾನ ಆಗ್ತದೋ ಆ ತೀರ್ಮಾನಕ್ಕೆ ನಾವು ನೀವೆಲ್ಲರೂ ಕೂಡ ಒಗ್ಗೂಡಿಸ್ಕೊಂಡು ಹೋಗೋಣ, ಚೆನ್ನಾಗಿ ಅದ್ದೂರಿ Dasara ಮಾಡೋಣ ಅಂತ ಹೇಳ್ತಾ shivamogga ನಗರದ ಜನತೆಗೆ ಸಂತೋಷದ ಸುದ್ದಿ. ಯಾಕಂತ ಹೇಳಿದ್ರೆ ಭಾಳಷ್ಟು ಕಲಾವಿದರುಗಳು ಕೂಡ ಕಲೆಯನ್ನು ಪ್ರದರ್ಶನ ಮಾಡೋದಕ್ಕೆ ಒಂದು ವೇದಿಕೆ ಬೇಕಿತ್ತು. Dasara ಅಂತಕ್ಕಂಥದ್ದು ಒಂದು ಬಹಳ ದೊಡ್ಡ ವೇದಿಕೆ, ಸರ್ಕಾರದಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ಈ ಒಂದು ಸರ್ಟಿಫಿಕೇಟ್ ಇಸ್ಕೊಳ್ಳೋಕ್ಕೆ ಭಾಳಷ್ಟು ಜನ ಮುಗಿಬೀಳ್ತಾ ಇರಲಿಲ್ಲ, ನಮ್ಮ ಕಾರ್ಯಕ್ರಮ ಮಾಡಿದ್ವಿ ಸರ್ಟಿಫಿಕೇಟ್ ಕೊಡಿ. ಅವರಿಗೆಲ್ಲ ಒಂದು ಕಡೆ ಮುಂದಿನ ದಿನಗಳಲ್ಲಿ ಅವರ